ಇನ್ನೊಂದು ನಮ್ಮ amara ಅವರು ಹೇಳಿದರು, fourteen prime minister onwards India will progress well, India will be in the world picture.
Okay.
Fourteen prime ಮಿನಿಸ್ಟರಿಂದ. ಆಮೇಲೆ ನಮ್ಮ ಇಂಡಿಯಾ ಯಾವಾಗ ಭಾರತ್ ಅಂತ ಹೆಸರು ಚೇಂಜ್ ಆಗ್ತದೋ it will be one of the super powers.
ಚೇಂಜ್. ಹಾಂ, ಅಂದರೆ ಭಾರತ ಅಂತಲೇ ಇರ್ಬೇಕು ನಮ್ಮ.
ಇಂಡಿಯಾ ಬಂದು ಹೆಸರು ಬ್ರಿಟಿಷರ್ಸ್ ಇಟ್ಟಿರೋದು.
ಹೌದು.
ಅವರು ಏನು ಮಾಡಿದ್ರು, ಎಲ್ಲಿ ಹೋದ್ರೇನು ಒರಿಜಿನಲ್ ಹೆಸರು ತೆಗೆದುಬಿಟ್ಟು ಅವ್ರಿಗೆ ಅನುಕೂಲ ಹೆಂಗೆ ಪ್ರೊನೌನ್ಸಿಯೇಷನ್ ಬರ್ತದೋ ಆ ಥರ ಹೆಸರುಗಳು ಇಟ್ಬಿಟ್ರು.
ಹ್ಞೂ ಹ್ಞೂ.
ಅದಕ್ಕೆ ಮೀನಿಂಗೇ ಇಲ್ಲ ಅದಕ್ಕೆ.
ಓಕೆ.
ನೋಡಿ, ಚೈನಾದಲ್ಲಿ ಲೇಟೆಸ್ಟ್ ಏನೋ ಲಾಂಗೆಸ್ಟ್ ಡ್ರಿಲ್ಲಿಂಗ್ ಉಂಟೆ, ತರ್ಟಿ ಟೂ ತೌಸಂಡ್ ಫೀಟ್ ಮಾಡ್ತಾ ಇದ್ದಾರೆ ಇವಾಗ.
ಹೌದು, ಭೂಮಿ ಒಳಗಡೆ ಏನಿದೆ ಅನ್ನೋದನ್ನ ಸಂಶೋಧನೆ ಮಾಡಬೇಕು ಅಂತ ಕೇಳ್ತಿದ್ದಾರೆ.
ಹಾಂ, ಸೊ ಈ ಥರ ಎಲ್ಲ ಅನರ್ಥ ಮಾಡ್ತಾ ಇದ್ದಾರೆ ಅವರು.
ಹ್ಞೂ
ನೇಚರ್ನ ಅವರು they are misusing nature.
ಹ್ಞೂ
Nature ತಿರ್ಕೊಂಡ್ರೆ ಯಾರು ಉಳಿಯೋಕ್ಕಾಗಲ್ಲ.
ಹ್ಞೂ. ಅದು ಹಿಮಾಲಯದ್ದು ಬಾರ್ಡ್ರಲ್ಲೇನೋ ಅವರು ಪ್ರಾಜೆಕ್ಟ್ ಶುರು ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ.
ಮಾಡ್ತಾ ಇದ್ದಾರೆ, ಬೇಕಂತ ಮಾಡ್ತಾ ಇದ್ದಾರೆ ಅವರು.
ಸೊ ಅದು ಅಂದರೆ ಚೈನಾ ಬಂದು ಪ್ರತಿಯೊಂದರಲ್ಲೂ ಆಪೋಸಿಟ್ ನೇಚರ್ಗೆ ಆಪೋಸಿಟಾಗೆ ಅವರು ಮಾಡ್ತಾರೆ.
ನೇಚರ್ಗೆ ಆಪೋಸಿಟ್ ಮಾಡ್ತಾ ಇದ್ದಾರೆ ಅವರು.
ಬಟ್ ಹಂಗೆ ನೋಡೋಕ್ಕೋದ್ರೆ ಸರ್, ಚೈನಾ ಬಂದು ನಮ್ಮ ಬೌದ್ಧಿಸ್ ಬೌದ್ಧಿಸಮ್ನ ಅವರು ಇಷ್ಟಪಡ್ತಾರೆ. ಚೈನಾದಲ್ಲಿ ಸಾಕಷ್ಟು ಜನ ಬುದ್ಧಿಸ್ ಬುದ್ಧಿಗಳಿದ್ದಾರೆ, ಬುದ್ಧಿಸು.
ಹ್ಞೂ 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 ಹ್ಞೂ
ಅವ್ರು ಬಂದು ಶಾಂತಿ ಪ್ರಿಯರು ಅಂತ ಹೊರಗಡೆ, ಯಾಕಂದರೆ ಬುದ್ಧನ ತತ್ವ ಅದೇ ಅಲ್ವಾ ಸರ್?
ಸರ್, ಶಾಂತಿ ಪ್ರಿಯರು, ಬಟ್ ಆ ರಾಜ್ಯ ಆಳೋರು ಶಾಂತಿ ಪ್ರಿಯರಲ್ವಾ?
ಹ್ಞೂ
ಇಲ್ವಲ್ಲ. ಕೆಲವರು ಯಾರು ರೂಲ್ ಮಾಡ್ತಾ ಇದ್ದಾರೋ ಅವ್ರ ವ್ಯೂಸೇ ಬೇರೆ, ಅವರು ಇವ್ರನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಸೊ ಏನು ಪ್ರಯೋಜನ ಹೇಳಿ?
ಅಂದರೆ ಸಾಮಾನ್ಯ ಜನಗಳದಲ್ಲಿ ತಪ್ಪಿಲ್ಲ, ಯಾರು ರೂಲರ್ಸ್ ಇರ್ತಾರೆ ಅವ್ರದ್ದು ತಪ್ಪು.
ತಪ್ಪಿಲ್ಲ. ಯಾ ಹೌದು, ಒಂದು ವ್ಯಕ್ತಿಯಿಂದನೇ ತಪ್ಪ. ಇವಾಗ ನೋಡಿ, amara ಅವ್ರು ಹೇಳಿದ್ರು ಜಾತಕ ಹೆಂಗಂದರೆ, karma ಬಂದ್ಬಿಟ್ಟು ಮೂರು ಥರ ಇದೆ.
ಹ್ಞೂ ಹ್ಞೂ
ಪೇರೆಂಟಲ್ karma, ನಮ್ಮ ಸ್ವಂತ karma, ನಾವು ನಂಬರ್ ಆಫ್ ಬರ್ತಿಂದ, ಆಮೇಲೆ ಪರಿಚಯ karma.
ಹ್ಞೂ ಹ್ಞೂ
ಈ parents karma you cannot escape.
ಹ್ಞೂ
ಅವ್ರು ಹುಟ್ಟಿಸ್ತಾರೆ, ನಾವು ಅದನ್ನು ಅನುಭವಿಸ್ಲೇಬೇಕು. ಪ್ಲಸ್ ನಮ್ಮ ಸ್ವಂತ karma ಅದನ್ನು ನಾವು ಅನುಭವಿಸ್ಲೇಬೇಕು.
ಹ್ಞೂ
ಬಟ್ ಪರಿಚಯ karma ಬಂದ್ಬಿಟ್ಟು ನಾವು ಅವಾಯ್ಡ್ ಮಾಡ್ಬೋದು.
ಹ್ಞೂ
ಪರಿಚಯ karma ಏನಂದರೆ, ಇವಾಗ ನಾನು ಹೋಗ್ತಾ ಇದ್ದೀನಿ ಗಾಡಿನಲ್ಲಿ, ಯಾರೋ ಲಿಫ್ಟ್ ಕೇಳ್ತಾರೆ, ನಾನು ಲಿಫ್ಟ್ ಕೊಡ್ತೀನಿ. ಅವನ karma ನೆಗೆಟಿವ್ ಆಗಿದ್ದರೆ ಅದು ನನಗೆ ಎಫೆಕ್ಟ್ ಆಗ್ತದೆ.
ಹ್ಞೂ.
ಈ ಒಂದು ನನ್ನ karma ಒಳ್ಳೇದಾಗಿದ್ದರೆ.
ಲಿಫ್ಟ್. ಹ್ಞೂ
ಅದಕ್ಕೆ amara ಅವ್ರು ಹೇಳಿದ್ರು ಕ್ಲೀನಾಗಿ, ಆದಷ್ಟು ನೀವು ಎಲ್ಲಿ ಗುಂಪು ಇದೆಯೋ ಅಲ್ಲಿ ಸೇರಬೇಡಿ,
ಹ್ಞೂ. ಇಂಡಿವಿಜುವಲ್ ಆಗಿರೋದು ಒಳ್ಳೆಯದು.
ಈವನ್ ಫಂಕ್ಷನ್ಸ್ ಅವಾಯ್ಡ್ ಮಾಡಿ.
ಹ್ಞೂ
If you cannot avoid, ಹೋಗಲೇಬೇಕಂದ್ರೆ ಆವಾಗ ಹೋಗಿ.
ಹ್ಞೂ
But generally don't get yourself involved in groups, because one person's karma can destroy everything.
ಹ್ಞೂ ಹ್ಞೂ
For example, ಒಂದು ಫ್ಯಾಮ್ಲಿನಲ್ಲಿ ಒಬ್ಬರದ್ದು ಬ್ಯಾಡ್ ಆಗಿದ್ರೆ karma, that will affect the entire family.
So that families karma ಸರಿಗಿಲ್ಲ ಅಂದರೆ it will affect the street.
ಹ್ಞೂ
ಆ ಸ್ಟ್ರೀಟ್ ಕರ್ಮ ಬ್ಯಾಡ್ ಆಗಿದ್ದರೆ that will affect the entire area.
ಹ್ಞೂ
ಆ ಏರಿಯಾ ಸರಿಗಿಲ್ಲ ಅಂದರೆ it will the entire city will get affected. ಆ ಸಿಟಿ ಎಫೆಕ್ಟ್ ಆದರೆ the entire state gets affected.
ಹ್ಞೂ
ಆ ಸ್ಟೇಟ್ ಎಫೆಕ್ಟ್ ಆದರೆ the entire country will get affected.
ಹ್ಞೂ
ಆ ಕಂಟ್ರಿ ಎಫೆಕ್ಟ್ ಆಗದೆ the entire ಭೂಲೋಕ will get Affected.
globe globe. So ಈ ಥರ
ಈ ಕರ್ಮ ಬಂದ್ಬಿಟ್ಟು ಈ ಥರ ಹೋಗ್ತದೆ, ಸ್ಪ್ರೆಡ್ ಆಗ್ತದೆ ಅದು.
ಅದು ಸ್ಪ್ರೆಡ್ ಆಗುತ್ತೆ, ಒಂದು ಕಾಯಿಲೆ ಥರ ಇದು. ಕರೋನಾ ಸ್ಪ್ರೆಡ್ ಆದಂಗೆ ಸ್ಪ್ರೆಡ್ ಆಗ್ತಾ ಇದೆ.
ಹೌದು ಹೌದು ಹೌದು, ಖಂಡಿತ.
ನಾವು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು.
ನೋಡಿ ನೋಡಿ ಅಡಾಲ್ಫ್ ಹಿಟ್ಲರ್ ಅಡಾಲ್ಫ್ ಹಿಟ್ಲರು ಅವನ ಕರ್ಮ ಬೇರೆ ಥರ ಆಯಿತು.
ಹ್ಞೂ ಹ್ಞೂ ತುಂಬ ಜನ ಸತ್ತರು.
ಸೊ ಅವನಿಂದ ಎಷ್ಟು ಜನ ಸತ್ತರು. ಅತ್ತೆ
ಸೊ ಅಂದರೆ ಯುದ್ಧಗಳು ಕೂಡ.
ಅವನದು negativity thought killed so many innocent people.
ಹ್ಞೂ
ಈ ಒಂದು those people's karmas were good, they died.
ಹ್ಞೂ ಹ್ಞೂ
ನಮ್ಮಲ್ಲಿ ನೋಡ್ಕೊಳ್ಳಿ, ಇನ್ವೇಷನ್ ಆಗುವಾಗ ಫಾರಿನರ್ಸು ಎಷ್ಟು ಜನ ಸತ್ತರು.
ಹ್ಞೂ ಹೌದು.
So many innocents were killed, punished, tortured.
ಹ್ಞೂ ಅನುಭವಿಸ್ಬೇಕಾಗಿ ಬಂತು ಶಿಕ್ಷೆ.
ಇನ್ನೋಸೆಂಟ್ ಪೀಪಲ್ ಎಷ್ಟೋ ಜನ they were tortured, they were.
ಹ್ಞೂ
ನಮ್ಮದು ತೌಸಂಡ್ ಅದು three hundred years of British rule plus ಅದು ಮುಂಚೆ ಇನ್ವೇಷನು.
ಹ್ಞೂ ಹ್ಞೂ
ನಾನು ಹೇಳೋಕ್ಕೆ ಇಷ್ಟ ಇಲ್ಲ ಅದ್ರ ಬಗ್ಗೆ, ಯಾಕಂದರೆ ಅದು it will create problem.
ಹ್ಞೂ
ಅದು ಇದು ಎರಡು ಸೇರಿ ನಮ್ಮ ಭಾರತ ದೇಶವನ್ನು ನಾಶ ಮಾಡಿಬಿಟ್ರು.
ಹ್ಞೂ ಆಲ್ಮೋಸ್ಟ್ ತುಂಬ ಘೋರವಾಗಿ ಚಿತ್ರಹಿಂಸೆಗಳು
ಹೌದು, ಈಗ ನೋಡಿ ಯೂಟ್ಯೂಬ್ನಲ್ಲಿ ನೋಡಿ ನಿಜ ಬರ್ತಾ ಇದೆ, ಎಷ್ಟು ನಿಜ ಬರ್ತಾ ಇದೆ, ಕ್ಲಿಪ್ಪಿಂಗ್ಸು ನಿಜ ಹಾಕ್ತಾ ಇದ್ದಾರೆ.
ತುಂಬ ಬರ್ತಾ ಇದೆ. ಹ್ಞೂ
ಯಾವ್ಯಾವ ರೂಲ್ನಲ್ಲಿ ಹೆಂಗೆ ಹೆಂಗೆ ಆಯಿತು ಅಂತ ಎಲ್ಲ ನೀವೇ ನೋಡ್ಬೋದು.
ಆಲ್ಮೋಸ್ಟ್ ಈಗ ಇಂಡಿಯಾ ಮತ್ತು ಪಾಕಿಸ್ತಾನ ಪಾರ್ಟಿಷನ್ ಆಗಬೇಕಾದಾಗ ಅಲ್ಲಿ ಕೂಡ ತುಂಬ ಡ್ಯಾಮೇಜ್ ಆಯಿತು.
ಎಷ್ಟು ಲ್ಯಾಕ್ಸ್ ಹೋದ್ರಲ್ಲ.
ಹೌದು, ಇಂಡಿಯಾ ಪಾಕಿಸ್ತಾನ ಆ ಟೈಮ್ನಲ್ಲಿ ಸಾಕಷ್ಟು.
ಹೌದು
ಅದಕ್ಕೆ ಮೊದಲು ಬ್ರಿಟಿಷರದು, ಅದಕ್ಕೂ ಮೊದಲು ಈ ಬೇರೆ ಬೇರೆ ಕಂಟ್ರಿಗಳಿಂದ ಬಂದು ಇಲ್ಲಿ ದೋಚ್ಕೊಂಡು ಹೋಗಿದ್ದು.
ಹೌದು, ಕಂಟ್ರಿ ಇನ್ವೇಷನ್ ಬಂದು ಹೋದರು. ಹೌದು, India was the most wealthiest.
ಹಂಪಿ ಹಂಪಿ ಎಲ್ಲ ನಮಗೆ. ಹೌದು.
ಇವಾಗ ಯುನೈಟೆಡ್ ಕಿಂಗ್ಡಮ್ ಬಂದ್ಬಿಟ್ಟು ನಮ್ಮ ವೆಲ್ತ್ ತಗೊಂಡೇ ಅವರು ಬಾಳಿರೋದು.
ಹ್ಞೂ ಇಂಗ್ಲೆಂಡ್ ಎಲ್ಲ ಇಲ್ಲಿಂದ ದೋಚಿದ್ದೆ ಅಲ್ಲ ಸರ್ ಅವರು.
ಹೌದು, ಇಲ್ಲಿಂದ ಹೋಗಿದ್ದು ವೆಲ್ತ್ ಅವ್ರಿಗೆ, ಎಲ್ಲಿಂದ ಬಂತು ಅವ್ರಿಗೆ ಅಷ್ಟೆಲ್ಲ?
ಹೌದು, ಅರಬ್ ಕಂಟ್ರಿಗಳೆಲ್ಲ ಕೂಡ.
ಅವ್ರದ್ದು ಮ್ಯೂಸಿಯಂ ನೋಡಿದೆ, it is known as a stolen museum.
ಹ್ಞೂ
ಕಳ್ತನ ಮಾಡಿದ್ದೆ ಆ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ ಥ್ರೂಔಟ್ the world.
ಹೌದು ಸರ್, ಇದರಲ್ಲಿ ಒಂದು ಮ್ಯೂಸಿಯಂ ವಿಚಾರ ವಿಚಾರ ಬಂದ ಕೂಡಲೇ ನನಗೊಂದು ಇಮಿಡಿಯೇಟ್ ನೆನಪಾಯಿತು. ಅದು ನಿಮ್ಗೆ ಆ ವಿಚಾರ ಗೊತ್ತಿದೆಯೋ ಇಲ್ಲೋ, ನಾನು ಒಂದು ಪ್ರಶ್ನೆ ಅಂತೂ ಹಾಕಿರ್ತೀನಿ, ನಿಮ್ಗೆ ಗೊತ್ತಿದ್ದರೆ ಅದ್ರ ಬಗ್ಗೆ ಮಾತಾಡಲಿ ನೀವು ಅಂತ. ಟಿಪ್ಪು ಸುಲ್ತಾನು ಅಲ್ಲೊಂದು ಖಡ್ಗ ಕತ್ ಕತ್ತಿನ ಯಾವುದು ಗಾಂಧೀಜಿದು ಸಂಬಂಧಪಟ್ಟಂತೆ ಯಾವುದೋ ಅಲ್ಲಿ ಒಂದಷ್ಟು ಮ್ಯೂಸಿಯಮಲ್ಲಿ ಮೆಟೀರಿಯಲ್ ಏನೋ ಇತ್ತಂತೆ ಸರ್.
ಹಾಂ ಹಾಂ, ಅವರು ಅದನ್ನು ಖರೀದಿ ಮಾಡಿದ್ದಾರೆ ಅಂತ ಹೇಳಿದಾರಪ್ಪ.
ವಿಜಯ್ ಮಲ್ಯ ಅದನ್ನು ಖರೀದಿ ಮಾಡಿದ್ರು ಅಂತ. ಮತ್ತು ಟಿಪ್ಪು ಸುಲ್ತಾನ್ದು ಕತ್ತಿ ಕೂಡ ಅವರು ಖರೀದಿ ಮಾಡಿದಾರಂತ.
ಅದು ಹೌದು, ಖರೀದಿ ಮಾಡಿದ್ದಾರೆ ಅಂತ ನ್ಯೂಸ್ ಪೇಪರ್ನಲ್ಲಿ ಬಂದಿದೆ, ಬಟ್ ನಮ್ಗೆ ಗೊತ್ತಿಲ್ಲ ನಿಜ ಏನಂತ ಅದ್ರ ಬಗ್ಗೆ.
ಸೊ ಅದು ಅಂದರೆ ಅಲ್ಲಿ ಮ್ಯೂಸಿಯಮಲ್ಲಿ ಇದ್ದಿದ್ದು ಗಾಂಧೀಜಿಗೆ ಸಂಬಂಧಪಟ್ಟಿದ್ದ ವಸ್ತುಗಳು.
ಇವಾಗ ರೀಸೆಂಟಾಗಿ ನಮ್ಮ ಕೊರನೇಷನ್ಗೆ ಪ್ರಿನ್ಸ್ ಚಾರ್ಲ್ಸ್ದು ಇನ್ವೈಟ್ ಮಾಡಿದರು ನಮ್ಮ ದೇಶದಿಂದ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇವ್ರ ಕಂಡೀಷನ್ ಒಂದೇ ಒಂದು ಹೇಳಿದ್ರು, ಆ ಕ್ರೌನ್ನಲ್ಲಿ ನಮ್ಮದು ಕೋಹಿನೂರು ಡೈಮಂಡ್ ಇರಬಾರ್ದು, ಆ ಕ್ರೌನ್ ನೀವು ಹಾಕ್ಕೊಂಡ್ರೆ ನಾವು ಯಾರು ಬರಲ್ಲ, ರೆಪ್ರೆಸೆಂಟ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಕ್ರೌನ್ ತೆಗೆದು ಬೇರೆ ಕ್ರೌನ್ ಇಟ್ಟ ಮೇಲೆ ನಮ್ಮ ಇಂಡಿಯಾದಿಂದ ರೆಪ್ರೆಸೆಂಟ್ ಆಗಿ ಹೋದರು.
ಹ್ಞೂ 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 ಹ್ಞೂ
ಇನ್ನೊಂದು ನಮ್ಮ amara ಹೇಳಿದರು, fourteen prime minister onwards India will progress well, India will be in the world picture fourteen prime ಮಿನಿಸ್ಟರಿಂದ.
okay.
ಆಮೇಲೆ ನಮ್ಮ ಇಂಡಿಯಾ ಯಾವಾಗ ಭಾರತ್ ಅಂತ ಹೆಸರು ಚೇಂಜ್ ಆಗ್ತದೋ it will be one of the super powers.
ಚೇಂಜ್. ಹಾಂ, ಅಂದರೆ ಭಾರತ ಅಂತಲೇ ಇರ್ಬೇಕು ನಮ್ಮ.
ಇಂಡಿಯಾ ಬಂದು ಹೆಸರು ಬ್ರಿಟಿಷರ್ಸ್ ಇಟ್ಟಿರೋದು.
ಹೌದು.
ಅವರು ಏನು ಮಾಡಿದ್ರು, ಎಲ್ಲಿ ಹೋದ್ರೇನು ಒರಿಜಿನಲ್ ಹೆಸರು ತೆಗೆದುಬಿಟ್ಟು ಅವ್ರಿಗೆ ಅನುಕೂಲ ಹೆಂಗೆ ಪ್ರೊನೌನ್ಸಿಯೇಷನ್ ಬರ್ತದೋ ಆ ಥರ ಹೆಸರುಗಳು ಇಟ್ಬಿಟ್ರು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಮೀನಿಂಗೇ ಇಲ್ಲ ಅದಕ್ಕೆ. ಇವಾಗ ಮೆಡ್ರಾಸ್ಗೆ ಏನು ಮೀನಿಂಗ್ ಇದೆ, ತಿರುಚನಾಪಳ್ಳಿಗೆ ಏನು ಮೀನಿಂಗ್ ಇದೆ, ಕಲ್ಕಟ್ಟಾಗೆ ಏನು ಮೀನಿಂಗ್ ಇದೆ.
ಹೌದು. ಹ್ಞೂ ಹ್ಞೂ
ಸೊ ಒರಿಜಿನಲ್ ಅವರು ಬೇರೆ ಥರ ಮಾಡಿಬಿಟ್ರು.
ಹ್ಞೂ
ಸೊ ಅದೇ ಥರ ನಮ್ಮ ಇಂಡಿಯಾ ಬಂದ್ಬಿಟ್ಟು ಭಾರತ್ ಅಂದಿಟ್ರೆ ಅದು ಕರೆಕ್ಟ್.
ಅಂದರೆ ಪವರ್ ಇನ್ನೂ ಎನರ್ಜಿ ವೈಬ್ರೇಷನ್ ಚೆನ್ನಾಗಿರುತ್ತೆ,
ಅದು ಎಸ್ ಹೌದು, ಆ ಆ ಹೆಸರಿಗೆ ಅದು ಒಂದು ಎನರ್ಜಿ ಕೊಡ್ತದೆ, ಅದು ಚೇಂಜ್ ಆಗ್ತದೆ.
ಬೂಸ್ಟ್ ಮಾಡುತ್ತೆ. ಹ್ಞೂ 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 ಸೊ ಅಂದರೆ ಹೆಸ್ರು ಕರೆಯೋದ್ರಲ್ಲೇ ಕೆಲವೊಂದು ಶಾಂತಿ ಆಗಿಬಿಡ್ತವೆ. ಈಗ ರಾಮ ಅಂತ ಕರೆದು ಕರೆದ ತಕ್ಷಣ ಅದೊಂದು ಪೀಸ್ ಆಫ್ ಮೈಂಡು, ಆ ಕೋಪ ಹೋಗ್ಬಿಡುತ್ತೆ, ದ್ವೇಷಗಳಿದ್ದವರು ಕಮ್ಮಿ ಆಗಿಬಿಡ್ತವೆ.
ಹಾಂ, ಅದು ರಾಮ ಅಂದ್ರೇ ನಿಮಗೆ ಎಷ್ಟೋ ಪಾಸಿಟಿವಿಟಿ ಬರ್ತದೆ, ನೆಗೆಟಿವಿಟಿ ಹೋಗ್ಬಿಡ್ತದೆ ನಿಮ್ಮಲ್ಲಿ.
ಸೊ ಆ ರೀತಿಯಲ್ಲಿ ಇದು.
ಒಂದು ಸತಿ ರಾಮ ಹೇಳಿದ್ರೆ ಅದಕ್ಕೆ ಎನರ್ಜಿ ಇದೆ, ಅದಕ್ಕೆ ಏನು ಫಲ ಇದೆಯೋ ಅದು ಬರ್ತದೆ ನಿಮಗೆ.
ಹಾಂ ಹ್ಞೂ ಸೊ ಆ ರೀತಿ ಭಾರತ ಅಂತ ಕರೆದಾಗಲೇ ಅದಕ್ಕೊಂದು ಅಖಂಡ ಭಾರತ, ಇವೆಲ್ಲನೂ ನಮ್ಮ ಭಾರತದ್ದು ಒಂದು ಆ ಹೆಸರಲ್ಲಿ ಬರೋ ಒಂದು ಎನರ್ಜಿಗಳು.
ಹ್ಞೂ
ಇದು ಎಲ್ಲಿಂದ ಸರ್ ಇದು?
ಹೌದು ಹೌದು
ಕುಂಭಕರ್ಣ ಇವ್ರಿಗೆ ಹೇಳ್ತಾರೆ ರಾವ ರಾವಣನಿಗೆ, ನೀನು ಇವು ಹೋಗಿ ಯಾವುದೋ ವೇಷ ಹಾಕ್ಕೊಂಡು ಎತ್ಕೊಂಬರೋ ಬದಲು ಸೀತೆನ ರಾಮನ ವೇಷನ ಯಾಕೆ ಹಾಕ್ಕೊಂಡು ಹೋಗಿ ಬರಬಾರ್ದು ಅಂತ ಕೇಳ್ತಾರೆ. ಇದು ಇದೆಯಲ್ಲ, ನೀವೇ ಹೇಳಿ, ಇದು ನನ್ನ
ಹೌದು, ಕರೆಕ್ಟ್. ಹೇಳಿ ಹೇಳಿ ಹೇಳಿ, ನೀವೇ ಹೇಳಿ. ಅಲ್ಲ ನೀವೇ ಹೇಳಿ ಸ್ವಾಮಿ, ಫಿನಿಶ್ ಮಾಡಿ,
ಹೇಳಿ ಹೇಳಿ.
ವೀಡಿಯೋದಲ್ಲಿ ಇಲ್ಲಲ್ಲ,
ಪರವಾಗಿಲ್ಲ, ವಾಯ್ಸ್ ಬರ್ತದೆ ಹೇಳಿ.
ನೀವು ಹೇಳಿ, ನೀವು ಹೇಳಿದ್ರೆ ಚೆನ್ನಾಗಿ.
ಅಲ್ಲ, ಪ್ರಶ್ನೆ ಹಾಕಿದ್ದಾರೆ ಈಗ, ಮಾತಾಡಿ.
ಅಲ್ಲ, ಕುಂಭಕರ್ಣ ಏನು ಮಾಡ್ತಾನೆ, ರಾವಣನಿಗೆ ಎಷ್ಟೋ ಟ್ರೈ ಮಾಡ್ತಾನೆ ಹೋಗ್ಬಿಟ್ಟು ಸೀತೆನ ಕನ್ವಿನ್ಸ್ ಮಾಡಿ ಅವನ ಕಡೆ ಕರ್ಕೊಳ್ಳೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಆವಾಗ ಕುಂಭಕರ್ಣ ಹೇಳ್ತಾನೆ, ಇಷ್ಟೆಲ್ಲ ಮಾಡ್ತೀಯಲ್ಲ ನೀನು ರಾಮನ್ ಥರ ವೇಷ ಹಾಕ್ಕೊಂಡು ಹೋಗಂತಾನೆ.
ಹ್ಞೂ
ಆವಾಗ ರಾವಣ ಹೇಳ್ತಾನೆ, ನಾನು ರಾಮನ್ ಥರ ಅಮ್ಮ ವೇಷ ಚೇಂಜ್ ಮಾಡಿಕೊಂಡ್ರೆ ನನಗೆ ರಾಮ ಕ್ಯಾರೆಕ್ಟರ್ ಬಂದ್ಬಿಡ್ತದೆ, ನಾನೇನು ಮಾಡೋಕ್ಕಾಗಲ್ಲ ಅಂತಾನೆ.
ಓಹ್. ಸೊ ಆ ಗುಣಗಳು ಬಂದ್ಬಿಡ್ತವೆ ಹೆಸರಲ್ಲೇ ಆ ಪವರು.
ಹಾಂ ಎಸ್, ಅಷ್ಟು ಪವರ್ ರಾಮ.
ಹ್ಞೂ
ರಾಮ ಅನ್ನೋದು ರಾ ಪ್ಲಸ್ ಮ, ನಾರಾಯಣ.
ಹ್ಞೂ ಹ್ಞೂ
ನಾರಾಯಣನಿಂದ ರಾ ತೆಗೆದಿದ್ದಾರೆ, ಆಮೇಲೆ ಮಹೇಶ್ವರನಿಂದ ಮಾ ತೆಗೆದಿದ್ದಾರೆ.
ಹ್ಞೂ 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 ಹ್ಞೂ
ಈ ಎರಡು ಬೀಜಾಕ್ಷರ ತೆಗೆದ ಋಷಿಗಳು ರಾಮ ಅಂತ ಮಾಡಿರೋದು.
ಓಕೆ ಓಕೆ.
ಅದಕ್ಕೆ ಅಷ್ಟು ಪವರ್. ಅದಕ್ಕೆ ಇಬ್ಬರು ಬೀಜಾಕ್ಷರ ಆದ್ಮೇಲೆ ಸೇರಿ ಅದನ್ನು ಅವರು ಜಪ ಮಾಡಿ ಅದಕ್ಕೆ ಎನರ್ಜಿ ಕೊಟ್ಟು ಋಷಿಗಳು ಅದಕ್ಕೆ ಮಾಡಿರೋದು.
ಅಂದರೆ ಇಬ್ಬರದ್ದು ಎನರ್ಜಿ ಐತೆ. ಹ್ಞೂ ಹ್ಞೂ ಹ್ಞೂ
ಈ ರಾಮ ಅನ್ನೋದು ರಾಮಾಯಣ ಆಗಕ್ಕೆ ಮುಂಚೆನೇ ಈ ರಾಮ ಇತ್ತು ಹೆಸರು.
ಹಾಂ ಹಾಂ
ವಾಲ್ಮೀಕಿಯವರು ರಾಮಾಯಣ ರಾಮಾಯಣ ಮುಂಚೆನೇ ಬರೆದಿದ್ರು.
ಹ್ಞೂ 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 ಹ್ಞೂ
ಪರಶುರಾಮ
ಇಲ್ಲಲ್ಲ
ಪರಶುರಾಮ ರಾಮಂಗೆ ಮುಂಚೆ ಇದ್ದಿದ್ದು.
ಇಲ್ಲ ಇಲ್ಲ ರಾಮ ರಾಮಾಯಣ ಬರೆದಿದ್ದು ವಾಲ್ಮೀಕಿ ಮಹರ್ಷಿ ರಾಮ ಹುಟ್ಟಿಗೆ ಮುಂಚೆನೇ ಬರೆದಿದ್ರು ಇದು.
ಹ್ಞೂ ಓಕೆ ಓಕೆ ಹಾಂ ಹಾಂ ಹೌದು ಹೌದು.
ಅಂದರೆ ಇದು ನಡೆಯೋಕ್ಕೂ ಹಿಂಗೆ ನಡೆಯುತ್ತೆ ಅಂತ ಕಾಲಜ್ಞಾನ ಥರ ಬರೆದೋಗಿದ್ದವರು ವಾಲ್ಮೀಕಿ ರಾಮಾಯಣ.
ಹೌದು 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 ಅವರು ವಾಲ್ಮೀಕಿ ರಾಮಾಯಣ ಆವಾಗಲೇ ಅವ್ರು ರಚಿಸಿರೋದು.
ಓಕೆ ಓಕೆ ಓಕೆ. ಅಂದರೆ ನಾವು ಅಂದ್ಕೊಂಡಿದ್ದು ಇಷ್ಟು ದಿವಸ ಅವ್ರ ಜೀವನ ಎಲ್ಲ ನೋಡಿ ಅವ್ರು ಬರೆದ್ರು ಕತೆ ಅಂತ, ಬಟ್ ಅದಕ್ಕೂ ಮೊದಲೇ ಬರೆದಿದ್ದಾರೆ ರಾಮ ಹುಟ್ಟೋಕ್ಕೂ ಮೊದಲು.
ಇಲ್ಲ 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 ಅದು ಮೊದಲೇ ಅವರು ಭವಿಷ್ಯವಾಗಿ ಬರೆದ್ಬಿಟ್ರು ರಾಮಾಯಣ.
ಓ, ಇದೊಂದು ವಿಚಾರ ಗೊತ್ತಿಲ್ಲ.
ಮಹಾಭಾರತ ಮಹಾಭಾರತ ಯುದ್ಧ ಆದಮೇಲೆ ಎಲ್ಲ ಆದಮೇಲೆ ವ್ಯಾಸ ಮಹರ್ಷಿ ಬರೆದಿದ್ರು
ಹ್ಞೂ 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 ಮಹಾಭಾರತದ್ದು ಕತೆ.
ಮಹಾಭಾರತ.
ಹ್ಞೂ ಬಟ್ ರಾಮಾಯಣದ ಮಾತ್ರ
ಮುಂಚೆನೇ ಭವಿಷ್ಯ ಬರೆದ್ಬಿಟ್ರು ಅವರು, ಕಾಲಜ್ಞಾನ ಅಂತ ಬರೆದು.
ಕಾಲಜ್ಞಾನದ ಥರ. ಸೊ ಇವಾಗೇನು ಕಲ್ಕಿ ಬರ್ತಾರೆ ನಮ್ಮಲ್ಲಿ, ಈ ಥರ ಕಾಲಜ್ಞಾನದಲ್ಲಿ ಸುಮಾರು ಹೇಳಿದ್ದಾರೆ, ಆ ರೀತಿನಲ್ಲಿ ಹೇಳಿರೋದಾಗ.
ಹೌದು, ಕಲ್ಕಿ ಪುರಾಣದಲ್ಲಿ ಹೇಳ್ಯಾರ.
ಹ್ಞೂ ಸೂಪರ್.
ಕಲ್ಕಿ ಬಂದ್ಬಿಟ್ಟು ನಮ್ಮ ಮೆಂಬರ್ ಒಬ್ಬರು ಸಂಪತ್ ಅಂತ, ಅವ್ರಿಗೆ ಒಂದು ಆಸ್ಟ್ರಲ್ ಎಕ್ಸ್ಪೀರಿಯನ್ಸ್ ಆಯಿತು ಕಲ್ಕಿ ಹೆಂಗಿದ್ರಂತ.
ಹ್ಞೂ ಹ್ಞೂ ಹ್ಞೂ
ಬಿಳಿ ಹಾರ್ಸ್ನಲ್ಲಿ ಬಿಳಿ ಡ್ರೆಸ್ ಹಾಕ್ಕೊಂಡು ಕತ್ತಿ ಇಟ್ಕೊಂಡು ಆಜಾನುಭಾವ, ಒಳ್ಳೆ ಪರ್ಸ್ನಾಲಿಟಿ, ಕಣ್ಣುಗಳು, ಒಳ್ಳೆ ಫೇಸ್ ಅದೆಲ್ಲ ಇಟ್ಕೊಂಡು ಎಕ್ಸ್ಪೀರಿಯನ್ಸ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಂದು amara ಅವ್ರಿಗೆ ಹೇಳಿದ್ರು.
ಓಕೆ.
amara ಅವರು yes he is like that only ಅಂದರು.
ಹಾಂ,
ನೀವು ಹೇಳಿದ್ರಲ್ಲ ಕ್ವಶನ್ ಆವಾಗ, ಅದಕ್ಕೆ ಇದು ಆನ್ಸರ್ ಈಗ ಬಂತು.
ಹೌದು. <laughs> ಸೊ ಯಾವ ರೀತಿ ಇರ್ತಾರೆ ಅನ್ನೋದಕ್ಕೆ ಅವರು ಸಿಕ್ತು.
ಒಂದು ಒಂದು ಅಂದಾಜಾಗಿ.
ಹೌದು. ಆಲ್ಮೋಸ್ಟ್ ಸರ್, ಈಗ ನಮಗೆ ಈ ಭೂಮಿನಲ್ಲಿರೋರು ಮಾತ್ರ ಈ ಥರ ಒಂದು ಹೈಟು ವೆಯ್ಟು ಇರೋದು.
ಹಾಂ,
ಅಂದರೆ ಆರಡಿ, ನಾವು ಐದರಿಂದ ಐದೂವರೆ ಆರು ಅಡಿ ಒಳಗಡೆ ಒಂದು ಆವ್ರೇಜು. ಈ ದೇವರುಗಳೆಲ್ಲ ಬಂದು ಎಂಟಡಿ ಮೇಲೇ ಅವ್ರದ್ದು ಹೈಟು ಅಂತ ಕೇಳ್ಪಟ್ಟಿದ್ದೀವಿ.
ಅಲ್ಲ ಅಲ್ಲ ಅಲ್ಲ, ಆ ಥರ ಅಲ್ಲ ನೋಡಿ. ದೇವರುಗಳೆಲ್ಲ ಆಕಾರ ಬೇಸಿಕಲಿ ಅವರು ಜ್ಯೋತಿ ಸ್ವರೂಪ. ಅವರು ಆ ಯುಗಕ್ಕೆ ಆ ಹೈಟ್ ಬರ್ತಾರೆ ಅವರು.
ಹಾಂ, ಓಕೆ.
ಇವಾಗ ನಾವಿರೋ ಹೈಟು ಸತ್ಯುಗದಲ್ಲಿಲ್ಲ, ಸತ್ಯುಗದಲ್ಲಿರೋ ಹೈಟು ತ್ರೇತಾಯುಗದಲ್ಲಿಲ್ಲ, ತ್ರೇತಾಯುಗದಲ್ಲಿರೋ ಹೈಟು ದ್ವಾಪರದಲ್ಲಿರೋದಿಲ್ಲ.
ಹ್ಞೂ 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 ಹ್ಞೂ
ಚೇಂಜ್ ಆಗ್ತದೆ ಯುಗ ಧರ್ಮದ ಪ್ರಕಾರ, ಯುಗದ ಪ್ರಕಾರ ಅದು ಚೇಂಜ್ ಆಗ್ತದೆ.
ಹ್ಞೂ ಹ್ಞೂ
ನೋಡಿ, ನಮ್ಮದು ಬಂದ್ಬಿಟ್ಟು ಆ್ಯಾವ್ರೇಜ್ ಹೈಟು ಸೆವೆನ್ ಫೀಟು ಅಲ್ಲ, six and half seven feet maximum seven seven ಮೇಲೆ ಯಾರು ಇರೋಲ್ಲ.
ಹಾಂ, ಸಿಕ್ಸಿಂದ seven. ಹೌದು.
ಬಟ್ ಅದೇ ನೀವು ಸತ್ಯುಗಕ್ಕೆ ಹೋದರೆ they will be more than that.
ಹ್ಞೂ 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 ತುಂಬ ಹೈಟ್ ಇರ್ತಾರೆ.
So ಇವಾಗ ದ್ವಾಪರಯುಗ ಡಬಲ್ that, Treta Yuga thrice that, Satyuga four times that.
ಹ್ಞೂ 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 ಕಲಿಯುಗದಲ್ಲಿ ಕಡಿಮೆ ಇರ್ತದೆ.
ಕಡಿಮೆ ಕಡಿಮೆ ಎಲ್ಲಮೇ ಎಲ್ಲ ಎಲ್ಲ ಕಡಿಮೆ.
ಹಾಂ
ಇವಾಗ ದ್ವಾ ಸತ್ ತ್ರೇತಾಯುಗ, ದ್ವಾಪರ ಯುಗ, ಸತ್ಯುಗ ಬಂದ್ಬಿಟ್ಟು ಮಂತ್ರ,
ಹಾಂ ಹ್ಞೂ
ತಂತ್ರ ಯಂತ್ರ.
ತಂತ್ರ, ಯಂತ್ರಯುಗಗಳು.
ಓಕೆ.
ತ್ರೇತಾಯುಗದಲ್ಲಿ ಮಂತ್ರ ಪ್ರಾವೀಣ್ಯವಾಗಿತ್ತು, ದ್ವಾಪರಯುಗದಲ್ಲಿ ತಂತ್ರ ಪ್ರಾವೀಣ್ಯವಾಗಿತ್ತು, ಕಲಿಯುಗದಲ್ಲಿ ತಂತ್ರ ಸಾರಿ ಯಂತ್ರ ಯಂತ್ರ
ಹ್ಞೂ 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 ಇದು ಯಂತ್ರಯುಗ ನಡೀತಾ ಇದೆ.
ಮಂತ್ರ ತಂತ್ರ ಯಂತ್ರ ಯಂತ್ರ ಆ ಥರ.
ಹ್ಞೂ.